ಸ್ನೇಹಿತರೆ, ಒಂದು ಶಾವಿಗೆ ಚೌ ಚೌ ಬಾತ್ ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ಶಾವಿಗೆ, ದ್ರಾಕ್ಷಿ, ಗೋಡಂಬಿ, ಬಾಳೆಹಣ್ಣು, ಪಚ್ಚಬಾಳೆಹಣ್ಣು, ಸಕ್ಕರೆ ಪುಡಿ, ಏಲಕ್ಕಿ, ತುಪ್ಪ ಇಷ್ಟು ಬೇಕಾಗುತ್ತೆ. ಈಗ ನಾವು ರುಚಿಕರವಾಗಿ ಫಸ್ಟು ಶಾವಿಗೆದು ಸ್ವೀಟ್ ಮಾಡ್ಕೊಂಬಂದ್ಬಿಡೋಣ, ನೋಡ್ಕೊಳ್ಳೋಣ ಯಾವ ಥರ ಅಂತ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ತುಪ್ಪ ಎರಡೂ ಹಾಕ್ಕೊಳ್ಳೋಣ. ಎರಡೂ ಹಾಕ್ಕೊಂಡು ನಂತರ ನಾವು ಇದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ತುಪ್ಪ ಎಲ್ಲ ಕಾದ್ಮೇಲೆ ಈಗ ನಾವು ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫುಲ್ಲು ಕ್ಲೀನಾಗಿ. ಎಲ್ಲ ಕ್ಲೀನಾಗೆಲ್ಲ ಕೆಂಪಗಾಗೋವಷ್ಟು ಫ್ರೈ ಇದು ಮಾಡ್ಕೊಳ್ಳೋಣ, ಹುರ್ಕೊಳ್ಳೋಣ. ನಂತರ ನಾವು ಇದಕ್ಕೆ ಶಾವಿಗೆನ ಸೇರಿಸ್ಕೊಂಡು ಅದರೊಳಗೇ ಫ್ರೈ ಮಾಡ್ಕೋಬೇಕಾಗತ್ತೆ. ಅಷ್ಟರೊಳಗೆ ಒಂದು ಸೈಡಲ್ಲಿ ನಾವು ಪಾತ್ರೆಯಲ್ಲಿ ಬಿಸಿ ನೀರು ಕುದಿಯೋಕ್ಕೆ ಇಟ್ಕೊಂಡಿರಬೇಕು ಇದಕ್ಕೆ ಹಾಕೋದಕ್ಕೆ. ನಾವೆಲ್ಲ ಚೆನ್ನಾಗಿ ಇದನ್ನು ತುಪ್ಪದಲ್ಲಿ ಬಾಡಿಸ್ಕೊಳ್ಳೋಣ, ಎಲ್ಲ ಗೋಡಂಬಿ ದ್ರಾಕ್ಷಿ ಎಲ್ಲ ಬಾಡಿಸ್ಕೊಂಡ ನಂತರ ನಾವು ಇದಕ್ಕೆ ಶಾವಿಗೆನ ಆ್ಯಡ್ ಮಾಡಬೇಕಾಗತ್ತೆ. ಚೆನ್ನಾಗಿ ಬಾಡ ಫ್ರೈ ಆಗಿದೆ ಇವಾಗ. ಈಗ ನಾವು ಇದಕ್ಕೆ ಪಚ್ಚಬಾಳೆಹಣ್ಣು ಹಾಕ್ಕೊಳ್ಳೋಣ. ಪಚ್ಚಬಾಳೆಹಣ್ಣೆಲ್ಲ ಚೆನ್ನಾಗಿ ಕಟ್ ಮಾಡಿ ಇದರೊಳಗೆ ಸ್ಮ್ಯಾಶ್ ಮಾಡಿಕೊಂಡು ಕ್ಲೀನಾಗಿ ಎಲ್ಲ ಚೆನ್ನಾಗಿ ಬಾಡಿಸ್ಕೋಬೇಕು. ಇದರೊಳಗೆ ಒಂದು ಪಚ್ಚಬಾಳೆಹಣ್ಣು ಸಾಕು, ಬೇರೆದೆಲ್ಲ ಆದರೆ ಚೆನ್ನಾಗಿರಲ್ಲ, ಪಚ್ಚಬಾಳೆಹಣ್ಣೇ ಹಾಕಬೇಕು. ಇದೆಲ್ಲ ಚೆನ್ನಾಗಿ ಸಣ್ಣ ಅದರೊಳಗೆ ಮೆತ್ತಗಾಗೋ ತನಕ ಬಾಡಿಸ್ಕೋಬೇಕಾಗತ್ತೆ ನಾವು ಪಚ್ಚಬಾಳೆಹಣ್ಣು. ಎಲ್ಲ ಬಾಡಿಸ್ಕೊಂಡಾದ ನಂತರ ಈಗ ನಾವು ಇದಕ್ಕೆ ಹುರ್ಕೊಂಡು ಶಾವಿಗೆನ ಹಾಕ್ಕೋಬೇಕಾಗತ್ತೆ. ಚೆನ್ನಾಗಿ ಮೆತ್ತಗಾಗಲಿ ಒಂದು ಸ್ವಲ್ಪ ಇದು ಬಾಳೆಹಣ್ಣೆಲ್ಲ ಸಣ್ಣ ಉರಿನಲ್ಲಿಟ್ಟು ಇದು ಬಾಡಿಸ್ಕೊಳ್ಳೋಣ. ಬಾಳೆಹಣ್ಣೆಲ್ಲ ಸಖತ್ ಟೇಸ್ಟಿಯಾಗಿರುತ್ತೆ ಮಾತ್ರ ಇದು. ಬನ್ನಿ ಈಗ ಚೆನ್ನಾಗಿ ಇದು ಮಾಡ್ಕೊಳ್ಳೋಣ. ಈಗ ಶಾವಿಗೆನ ಆ್ಯಡ್ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಫ್ರೈ ಸುತ್ತ ಇದು ಬಾಡಿಸ್ಕೊಳ್ಳೋಣ. ಈಗ ಇದರೊಳಗೇ ಬಾಡಿಸ್ಕೊಂಡ ನಂತರ ನಾವು ಸೈಡಲ್ಲಿ ಕುದಿಯೋಕ್ಕೆ ನೀರು ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಹಾಕ್ಬೇಕಾಗತ್ತೆ. ಅಷ್ಟರೊಳಗೆ ಒಂದು ಏಲ ಸ ಹಾಲಿಗೆ ಕೇಸರಿ ಬೆರೆಸ್ಕೊಂಡು ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಅದು ಒಂದು ಹಾಕಬೇಕು. ಅಷ್ಟರೊಳಗೆ ಕಲ್ಸ್ಕೊಂಬಂದ್ಬಿಡೋಣ ಏಲಕ್ಕಿನ. ಹಾಲು ಹಾಲೊಳಗೆ ಕೇಸರಿ ಎಲ್ಲ ಹಾಕಿ ಕಲ್ಸ್ಕೊಂಬಂದ್ಬಿಡೋಣ. ಏಲಕ್ಕಿ ಪುಡಿ ಎಲ್ಲ ಹಾಕಬೇಕಾಗತ್ತೆ ಇದಕ್ಕೆ.
ಕಲ್ಲರು ಮತ್ತು ಗಮ್ಮನ್ನು ಗಮ್ ಅಂತ ವಾಸನೆ ಬರೋದಕ್ಕೋಸ್ಕರ ಏಲಕ್ಕಿ ಪುಡಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೋಬೇಕು ಇದಕ್ಕೆ. ಈಗ ನಾವು ಮತ್ತೆ ಇನ್ನೊಂದು ಸಲ ಕೈ ಆಡ್ಸೋಣ ಎಲ್ಲ. ಈಗ ಚೆನ್ನಾಗಿ ಬಾಳೆಹಣ್ಣೆಲ್ಲ ಮಿಕ್ಸ್ ಆಗಿದೆ. ಇವಾಗ ಮಿಕ್ಸ್ ಆದ ನಂತರ ನಾವು ಇದಕ್ಕೆ ನೀರು ಸೇರಿಸ್ಕೋಬೇಕಾಗತ್ತೆ. ಬಿಸಿ ನೀರು ಕುದಿಯೋಕೆ ಇಟ್ಟಿರ್ತೀವಲ್ಲ, ಅದನ್ನು ನಾವು ಹಾಕ್ಕೋಬೇಕಾಗತ್ತೆ. ನಾವು ಕುದಿಯೋಕ್ಕೆ ಒಂದು ಎರಡು ಗ್ಲಾಸ್ ನೀರು ಹಾಕಿ ಹಾಕ್ಬೇಕು ಇದಕ್ಕೆ. ಶಾವಿಗೆಗೆ ಒಂದು ಲೋಟ ಶಾವಿಗೆಗೆ ಎರಡು ಲೋಟ ನೀರು ಹಾಕಬೇಕಾಗತ್ತೆ. ಎರಡು ಅಳತೆ ನೀರು ಹಾಕಿ ಸ್ವಲ್ಪ ತಿರುಗಿಸೋಣ ಎಲ್ಲ. ಈಗ ನಾವು ಕೇಸರಿಯಲ್ಲಿ ಹಾಲು ಕೇಸರಿ ಎಲ್ಲ ಇದು ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಕಲರು, ಅದನ್ನು ಸ್ವಲ್ಪ ಸೇರಿಸೋಣ ಕಲರ್ಗೆ. ಇದನ್ನು ನಾವು ಈಗ ಚೆನ್ನಾಗಿ ತಿರುಗಿಸೋಣ. ಇವಾಗ ಚೆನ್ನಾಗಿ ತಿರುಗಿಸಿ ಆನಂತರ ನಾವು ಸಕ್ಕರೆ ಇದ್ದರೆ ಸಕ್ಕರೆ ಹಾಕ್ಕೋಬೋದು, ಇಲ್ಲ ಸಕ್ಕರೆ ಪುಡಿ ಬೇಕಾದ್ರೂ ಹಾಕ್ಕೋಬೋದು. ಸಕ್ಕರೆ ಪುಡಿ ಇದ್ದರೆ ಬೇಗ ಆಗುತ್ತೆ, ಬೇಗ ಮಿಕ್ಸ್ ಆಗುತ್ತೆ ಅಂತ. ಈಗ ನಾವು ಇದಕ್ಕೆ ಸಕ್ಕರೆ ಪುಡಿ ಸೇರಿಸೋಣ. ಇವಾಗ ಚೆನ್ನಾಗಿ ಕೈ ಆಡಿಸೋಣ. ಇವಾಗ ಚೆನ್ನಾಗೆಲ್ಲ ಶಾವಿಗೆ ಎಲ್ಲ ಬೆಂದಿದೆ. ಈಗ ಈಗ ನಾವು ಸಕ್ಕರೆ ಪುಡಿ ಸೇರಿಸ್ಕೊಳ್ಳೋಣ. ಸಕ್ಕರೆ ಏಲಕ್ಕಿ ಜೊತೆ ಏಲಕ್ಕಿನ ಅದರೊಳಗೆ ಮಿಕ್ಸ್ ಮಿಕ್ಸಿ ಮಾಡಿ ಇಟ್ಕೊಂಬಿಟ್ರೆ ಪುಡಿ ಮಾಡೋದು ಬೇರೆ ಸ ಪ್ರಮೇಯ ಇರೋದಿರಲ್ಲ. ಅದರಲ್ಲೇ ಸಕ್ಕರೆಲ್ಲೇ ಪುಡಿ ಮಾಡ್ಕೊಂಬಿಟ್ರೆ ಏಲಕ್ಕಿ ಹಾಕಿ ಪುಡಿಯಾಗಿರುತ್ತೆ. ಈಗ ನಾವು ಸಿಮ್ ಉರಿನ ಮಾಡಿ ಸಣ್ಣ ಉರಿನಲ್ಲಿ ಇಟ್ಟು ತಟ್ಟೆ ಮುಚ್ಚಿ ಒಂದು ಹತ್ತು ಒಂದು ಎರಡು ನಿಮಿಷ ಬಿಡೋಣ. ಎರಡು ನಿಮಿಷ ಬಿಟ್ಟಾದ ನಂತರ ಈಗ ಶಾವಿಗೆದು ಕೇಸರಿ ಬಾತ್ ಸೂಪರಾಗಿರ್ತದೆ, ರೆಡಿಯಾಗಿದೆ. ಇವಾಗ ನೋಡಿ ರೆಡಿ ಆಯ್ತು. ಈಗ ಈಗ ನೆಕ್ಸ್ಟು ನಾವು ನೋಡಿರಿ ಈ ಥರ ರೆಡಿಯಾಗಿದೆ, ಸಾಫ್ಟಾಗಿ ಚೆನ್ನಾಗಿದೆ ಅಲ್ಲ. ಬಾಳೆಹಣ್ಣು ಹಾಕಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ ಶಾವಿಗೆದು ಕೇಸರಿ ಬಾತು. ರವೆದು ಮಾಡಿ ಬೇಜಾರಾದರೆ ನಾವು ಇದು ಶಾವಿಗೆಯಲ್ಲಿ ಈ ಥರ ಟ್ರೈ ಮಾಡ್ಕೋಬೋದು. ಇನ್ನೊಂದು ಎರಡು ನಿಮಿಷ ಮುಚ್ಚೋಣ. ಈಗ ನಾವು ನೆಕ್ಸ್ಟು ಶಾವಿಗೆದು ಬಾತ್ ಮಾಡೋದು, ಖಾರ ಬಾತ್ ಮಾಡೋದು ನೋಡ್ಕೊಳ್ಳೋಣ. ಈಗ ಶಾವಿಗೆ ಬೇಕಾಗುತ್ತೆ ಒಂದೂವರೆ ಒಂದೂವರೆ ಪ್ಯಾಕೆಟ್ ಶಾವಿಗೆ. ನಾವೀಗ ಅದು ತೋರಿಸ್ತಾ ಇದ್ದೀನಿ. ಒಂದೂವರೆ ಪ್ಯಾಕೆಟ್ ಶಾವಿಗೆ. ನಂತರ ಟೊಮೊಟೊ ಬೇಕಾಗತ್ತೆ, ಒಂದೆರಡು ಟೊಮೊಟೊ, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟು ಬೇಕಾಗತ್ತೆ. ಈಗ ನಾವೊಂದು ನೆಕ್ಸ್ಟ್ ಬಾಣಲಿ ತೊಗೊಂಡು ಇದರಲ್ಲಿ ನಾವೆಲ್ಲ ಶಾವಿಗೆ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಬಂದ್ಬಿಡೋಣ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕೆಂಪಗೆ ಮಾಡ್ಕೊಂಡು ಬರೋಣ. ಇವಾಗ ನಾವು ಇದನ್ನೆಲ್ಲ ಕ್ಲೀನಾಗಿ ಶಾವಿಗೆ ಹಂಗೆ ಫ್ರೈ ಕೆಂಪಗೆ ಫ್ರೈ ಆಗಬೇಕು. ಫ್ರೈ ಆದ ನಂತರ ಅದನ್ನು ತೆಗೆದಿಟ್ಕೊಂಬಿಡೋಣ. ಒಂದು ತಟ್ಟೆಗೆ ತೆಗೆದಿಟ್ಕೊಂಬಿಟ್ರೆ ಈಗ ನಾವು ಪಾತ್ರೆಗೆ ಎಣ್ಣೆ ಹಾಕಿ ತುಪ್ಪ ಹಾಕ್ಬಿಟ್ಟು ಸಾಸಿವೆ ಹಾಕೋಣ. ಸಾಸಿವೆ, ಕರಿಬೇವು, ಈರುಳ್ಳಿ ಎಲ್ಲ ಹಾಕಿ ಬಾಡಿಸೋಣ ಚೆನ್ನಾಗಿ. ಚೂರು ಉಪ್ಪು ಅರಿಶಿಣನೂ ಹಾಕೋಣ ಈಗ ಇದಕ್ಕೆ. ಹಸಿಮೆಣಸಿನ್ಕಾಯಿ ಹಾಕಿ ನಂತರ ಟೊಮೊಟೊ ಹಾಕೋಣ. ಚೂರು ಉಪ್ಪು ಅರಿಶಿಣ ಹಾಕ್ಬಿಡೋಣ ಇವಾಗ, ರುಚಿಗೆ ತಕ್ಕಷ್ಟು ಉಪ್ಪು. ಆನಂತರ ಟೊಮೊಟೊ ಹಾಕಿ ಇದನ್ನು ಚೆನ್ನಾಗಿ ಬಾಡಿಸ್ಬೇಕು. ಎಲ್ಲ ಚೆನ್ನಾಗಿ ಟೊಮೊಟೊ ಎಲ್ಲ ಮೆತ್ತಗಾಗೋವರೆಗೂ ಬಾಡಿಸಿ ಮಾಡ್ಕೊಳ್ಳೋಣ. ಈಗ ಎರಡು ನಿಮಿಷ ಟೊಮೊಟೊ ಮೆತ್ತಗಾಗಬೇಕು. ಕೊತ್ತಂಬರಿ ಸೊಪ್ಪು ಸೇರಿಸೋಣ ಈಗ. ನಂತರ ವಾಂಗಿಬಾತ್ ಪುಡಿ ಒಂದು ಎರಡು ಸ್ಪೂನ್ ವಾಂಗಿಬಾತ್ ಪುಡಿ ಹಾಕೋಣ ಇದಕ್ಕೆ. ಈಗ ನಾವು ಅದಕ್ಕೆ ನೀರು ಸೇರಿಸೋಣ. ಇದಕ್ಕೂ ಅಷ್ಟೇ ಒಂದು ಎರಡು ಗ್ಲಾಸ್ ನೀರು, ಒಂದು ಗ್ಲಾಸ್ ಶಾವಿಗೆಗೆ ಎರಡು ಗ್ಲಾಸ್ ನೀರು ಹಾಕಿ ಮುಚ್ಚಿಡೋಣ. ಒಂದು ಸ್ವಲ್ಪ ಕುದೀಲಿ ಚೆನ್ನಾಗೆಲ್ಲ. ಚೆನ್ನಾಗಿ ಕುದೀನ ಬಂದ ನಂತರ ನಾವು ತೆಗಿಯೋಣ ಇವಾಗ. ಈಗ ಶಾವಿಗೆನೆಲ್ಲ ಹುರಿದಿಟ್ಕೊಂಡಿರ್ತೀವಲ್ಲ, ಶಾವಿಗೆನ ಸೇರಿಸೋಣ ಈಗ. ಎಲ್ಲ ಪೂರ್ತಿ ಸೇರಿಸೋಣ ಈಗ. ಸೇರಿಸಿ ನಾವು ತಿರುಗಿಸೋಣ. ಕೆಳಗಡೆಯಿಂದ ಕ್ಲೀನಾಗಿ ಎಲ್ಲ ತಿರುಗಿಸಿ ಬೇಯಕ್ಕೆ ಬಿಟ್ಬಿಡೋಣ ಒಂದು ಎರಡು ನಿಮಿಷ. ಹೀಗೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಬೇಯಕ್ಕೆ ಬಿಟ್ಟು ಇದನ್ನು ಮತ್ತೆ ತಟ್ಟೆ ಮುಚ್ಚಿಬಿಟ್ಟು ನಾವು ಸಣ್ಣ ಉರಿನಲ್ಲಿ ಇಡೋಣ. ತಟ್ಟೆ ಮುಚ್ಚಿಬಿಡೋಣ ಇವಾಗ. ತಟ್ಟೆ ಮುಚ್ಚಾಯ್ತು ಇವಾಗ. ತೆಗೆದು ನೋಡೋಣ ಇವಾಗ. ಚೆನ್ನಾಗಿ ರೆಡಿಯಾಗಿದೆ ಇವಾಗ ಎಲ್ಲ ಶಾವಿಗೆದು ಬಾತ್, ಖಾರ ಬಾತು ಸೂಪರಾಗಿದೆ ಇವಾಗ. ಮತ್ತೆ ಒಂದು ಸ್ವಲ್ಪ ಕೆಳಗಡೆಯಿಂದ ತಿರುಗಿಸೋಣ ನಾವೀಗ. ತಿರುಗಿಸಿ ಮತ್ತು ಸಣ್ಣ ಸಿಮ್ಮೂರಿ ಮಾಡಿಬಿಟ್ಟು ಮುಚ್ಚಿಡೋದು ಮುಚ್ಚಿಡೋದು. ಎಲ್ಲ ಶಾವಿಗೆ ಎಲ್ಲ ಉದುರುದ್ರಾಗಿ ಬೆಂದ ಇದಾಗಿದೆ. ಮುಚ್ಚಿಡೋಣ ಒಂದು ಎರಡು ನಿಮಿಷ. ಎರಡು ನಿಮಿಷ ಮುಚ್ಚಿಟ್ಟ ನಂತರ ಮತ್ತೆ ತೆಗೆದು ನೋಡೋಣ ಇವಾಗ. ನೋಡಿರಿ, ಶಾವಿಗೆ ಖಾರ ಬಾತ್ ಸೂಪರಾಗಿ ರೆಡಿಯಾಗಿದೆ. ಇದನ್ನು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಈ ಥರ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ತಕ್ಷಣ ಮಾಡ್ಕೋಬೋದು, ಟೇಸ್ಟಿಯಾಗಿರುತ್ತೆ. ಖಂಡಿತ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ನಮ್ಮದೆಲ್ಲ ನೋಟಿಫಿಕೇಷನ್ನು ಬರ್ತಾ ಇರುತ್ತೆ ನಿಮಗೆ. ಖಂಡಿತ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಬರೋಣ, ಬಾಯ್.